Hi hello welcome back to R G Tailoring class. Friends, ನಾನು ತಿರುಪತಿಗೆ ಹೋಗೋಕ್ಕಿದ್ದಿದ್ರಿಂದ ದಿಢೀರಂತ ಒಂದು ಸ್ಯಾರಿ ತೊಗೊಂಡು ಬ್ಲೌಸು ಹೊಲ್ಕೊಂಡಿದ್ದೀವಿ. ಆ ಬ್ಲೌಸು ಹೇಗೆ ಬಂದಿದೆ ಅಂತೇಳಿ ನೀವೇ ಹೇಳಿ. ಹಾಗೆಯೇ ಈ ಬ್ಲೌಸು ಕಟ್ಟಿಂಗು ಸ್ಟಿಚಿಂಗು ಬೇಕಿದ್ರೆ ನೋಡಿ. ಹಾಗೆಯೇ ಬ್ಯಾಕು ಫ್ರಂಟು ಕಟ್ಟಿಂಗು ಸ್ಟಿಚಿಂಗು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ತುಂಬ ವಿಡಿಯೋದಲ್ಲಿ ಫ್ರಂಟ್ ಡಿಸೈನ್ ಇದು ತೋರಿಸ್ಕೊಟ್ಟಿದ್ದೀನಿ, ಆದರೂ ಸಹಿತ ಇದು ನನ್ನ ಬ್ಲೌಸ್ ಆಗಿರೋದ್ರಿಂದ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಫ್ರಂಟಲ್ಲಿ ಬೆಲ್ಟ್ ಪಟ್ಟಿ ಇಟ್ಬಿಟ್ಟು ಹೊಲ್ದಿರೋದು, ಪ್ರಿನ್ಸ್ ಕಟ್ ಅಲ್ಲ. ನಿಮ್ಗೆ ಯಾರಿಗಾದರೂ ಈ ಡಿಸೈನ್ ಬೇಕಿದ್ದರೆ ನೀವು ಸಹ ಹೊಲ್ಕೊಬೋದು. ನೋಡಿ, ಈ ರೀತಿ ಆಗಿತ್ತು ಸ್ಟಿಚ್ ಆದಮೇಲೆ. ಇದು ಬ್ಯಾಕಲ್ಲಿ ರೆಡಿಮೇಡ್ ಬಂದುಬಿಟ್ಟಿತ್ತು. ನೋಡಿ, ಈಗ ಮೈ ಉದ್ದ ಮತ್ತು ಎದೆ ಸುತ್ತಳತೆನೆಲ್ಲ ತಗೊಂಡ್ಮೇಲೆ ಕುತ್ತಿಗೆ ಅಗಲ, ಹಾಗೆ ಕುತ್ತಿಗೆ ಅಗಲ ಬಂದುಬಿಟ್ಟು ಮೂರು ಕಾಲು ತಗೊಂಡೆ. ನನಗೆ ಅನ್ನಿಸ್ತು ಮೂರು ಕಾಲಲ್ಲ ಮೂರು ಮುಕ್ಕಾಲು ಬೇಕಿತ್ತು ನನಗೆ, ಸ್ವಲ್ಪ ಸ್ಟಿಚ್ ಆದಮೇಲೆ ಅನ್ನಿಸ್ತು. ಹಾಗೆಯೇ ಹಾರ್ಮೋಲ್ ಬಂದು ಆರೂವರೆ, ಕುತ್ತಿಗೆ ಅಗಲ ಮೂರು ಕಾಲು ಮತ್ತು ಶೋಲ್ಡರ್ ಬಂದು ಮೂರು ಇಂಚು, ಹಾರ್ಮೋಲ್ ಬಂದು ಆರೂವರೆ ಇಂಚು. ಹಾಗೆಯೇ ಹಾರ್ಮೋಲ್ ಶೇಪ್ ಹಾಕ್ಕೊಂಡು ಕಟ್ ಮಾಡ್ಕೊಬೇಕು. ಇದು ಫ್ರಂಟಲ್ಲಿ ಬೋಟ್ ನೆಕ್ಕು, ಬ್ಯಾಕಲ್ಲಿ ನಾರ್ಮಲ್ ನೆಕ್ ಥರನೇ ಸ್ಟಿಚ್ ಮಾಡಿರೋದು. ಯಾಕಂದರೆ ಬ್ಯಾಕಲ್ಲಿ ಎಂಬ್ರಾಯ್ಡ್ರಿ ಬಂದಿತ್ತಲ್ವ, ಅದು ನನಗೆ ನಾರ್ಮಲ್ ಬ್ಲೌಸ್ ಹೊಲಿದ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೇನೋ ಅನ್ನೋ ಭಯಕ್ಕೆ ನಾನು ಈ ರೀತಿ ಸ್ಟಿಚ್ ಮಾಡಿಕೊಂಡೆ. ತುಂಬ ಚೆನ್ನಾಗಾಗಿತ್ತು. ಹಾಗೆ ಈ ಸ್ಯಾರಿ ಉಟ್ಕೊಂಡಂತಹ ವಿಡಿಯೋ ನನ್ನ ರೇವತಿ ಕನ್ನಡ ಲಾಗಲ್ಲಿ ತಿರುಪತಿ ಹೋಗಿರೋಂಥ ವಿಡಿಯೋ ಜೊತೆಗೆ ಬಂದಿದೆ, ನೀವು ನೋಡ್ಬೋದು. ಹಾಗೆ ಹೇಗೆ ಕಾಣಿಸ್ತಿದ್ದೀನಿ ಅಂತಲೂ ಸಹಿತ ನೀವು ಕಮೆಂಟ್ ಮಾಡಿ ಹೇಳ್ಬೋದು. ಹಾಗೆಯೇ ಇದು ಫ್ರಂಟಲ್ಲಿ ಬೆಲ್ಟ್ ಪಟ್ಟಿ ಇಡುವಂಥ ಬ್ಲೌಸು. ನೀವು ಪ್ರಿನ್ಸ್ ಕಟ್ ಬೇಡ ಅಂತ ಹೇಳಿದ್ರೆ ಬೆಲ್ಟ್ ಪಟ್ಟಿನ ಇಟ್ಕೋಬೋದು. ನೋಡಿ, ನಾನು ಬೆಲ್ಟ್ ಪಟ್ಟಿ ಇಡೋದನ್ನೆಲ್ಲ ನಾನು ಒಂದು ವೀಡಿಯೋದಲ್ಲಿ ನಿಮಗೆ ನೀಟಾಗಿ ತೋರಿಸ್ಕೊಟ್ಟಿದ್ದೀನಿ. ಅಳತೆ ಬ್ಲೌಸಲ್ಲೇ ಮಾರ್ಕ್ ಮಾಡೋವಂಥದ್ದು, ಹಾಗಾಗಿ ಅಳತೆ ಬ್ಲೌಸಲ್ಲೇ ಮಾರ್ಕ್ ಮಾಡಿದೆ. ಈಗ ಎದೆ ಸುತ್ತಳತೆ ಮತ್ತು ಹಾರ್ಮೋಲ್ ರೌಂಡಿಂಗ್ ಚ ಕರೆಕ್ಟಾಗಿ ಬಂದಿದೆಯಾ ಅಂತಲೂ ಸಹಿತ ನೋಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಬೆಲ್ಟ್ ಪಟ್ಟಿ ಕಟ್ ಮಾಡಿದೆ, ಯಾರೋ ಕರೆದ್ಬಿಟ್ರು, ಆ ಕಡೆ ನೋಡ್ತಾ ಇದ್ದೀನಿ. ಹಾಗೆಯೇ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಳ್ಳಿ. ಹಾಗೆಯೇ ನೋಡ್ತಾ ಇರ್ಬೋದು. ಈಗ ಹಾರ್ಮೋಲ್ ರೌಂಡಿಂಗ್ ಕಟ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಎದೆ ಸುತ್ತಳತೆ ಮತ್ತು ನಿಮಗೆ ರೌಂಡಿಂಗ್ ಕರೆಕ್ಟಾಗಿ ಬಂದಿದೆಯಾ ಅಂತೇಳಿ ನೋಡ್ಕೋಬೋದು. ಹಾಗೆಯೇ ಇದೆಲ್ಲ ಆದಮೇಲೆ ಬ್ಯಾಕಲ್ಲಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಬೇಕು. ರೌಂಡಾಗಿ ಡಿಸೈನ್ ಶೇಪ್ ಕೊಟ್ಟಿದ್ದರು, ಹಾಗಾಗಿ ಅದ್ರ ಪ್ರಕಾರನೇ ಸ್ಟಿಚ್ ಮಾಡಿಕೊಂಡು ಉಲ್ಟಾ ಮಾಡ್ತಾ ಇರೋದು. ನಿಮಗೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಅಥವಾ ಮಿಷನ್ ಎಂಬ್ರಾಯ್ಡ್ರಿ ಯಾವ ರೀತಿ ರೆಡಿ ಬ್ಲೌಸ್ ಬರುತ್ತೋ ಅದೇ ರೀತಿಯೇ ಇದು ರೌಂಡಾಗಿ ಹೊಲ್ಕೊಂಡು ಉಲ್ಟಾ ಫೋಲ್ಡ್ ಮಾಡ್ತಾ ಇರೋದು. ಹಾಗೆ ಬ್ಲೌಸ್ ಬ್ಯಾಕಿಗೆ ನೆಟ್ಟೆಡ್ ಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೆ ಈ ರೀತಿ ರೆಡಿ ಡಿಸೈನ್ ಸ್ಯಾರಿಯಲ್ಲಿ ಬಂದಾಗ ಹೇಗಪ್ಪ ಸ್ಟಿಚ್ ಮಾಡೋದು ಅಂತೇಳಿ ಅಂದ್ಕೊಳ್ತಾ ಇದ್ದರೆ ನೀವು ಈ ರೀತಿ ಬ್ಯಾಕಲ್ಲಿ ನೆಟ್ ಕೊಟ್ಬಿಟ್ಟು ಸ್ಟಿಚ್ ಮಾಡ್ಕೊಬೋದು. ಈ ಬ್ಲೌಸ್ಗೆ ನಾನು ಬ್ಯಾಕಲ್ಲಿ ನೆಟ್ಟು ಹಾಗೆ ಸ್ಲೀವ್ ನೆಟ್ಟು ಕೊಟ್ಟು ಸ್ಟಿಚ್ ಮಾಡ್ಕೊಂಡಿರೋದು. ನನಗೆ ಫ್ರಂಟಲ್ಲಿ ನಾರ್ಮಲ್ ನೆಕ್ಕು, ಬ್ಯಾಕಲ್ಲಿ ಬೋಟ್ ನೆಕ್ಕು ಥರ ಇಟ್ಕೊಂಡ್ರೆ ಶೋಲ್ಡರ್ ಡ್ರಾಪು ಅಥವಾ ಏನೋ ಲೂಸ್ ಲೂಸ್ ಥರ ಫೀಲ್ ಎಲ್ಲ ಬರೋದಿಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಎಲ್ಲಿಗಿದೆ ಎಂಬ್ರಾಯ್ಡ್ರಿ ಡಿಸೈನು ಅಲ್ಲಿಗೆ ನೀವು ಸ್ಟಿಚ್ ಮಾಡಿಕೊಂಡು ಲೈನಿಂಗನ್ನು ನೀಟಾಗಿ ಅಟ್ಯಾಚ್ ಮಾಡಿಕೊಂಡು ಮತ್ತು ನೆಟ್ಟೆಡನ್ನು ನೀವು ಅಟ್ಯಾಚ್ ಮಾಡ್ಬೋದು. ನನಗೆ ಅನ್ನಿಸ್ತು ಸ್ಟಿಚ್ ಆದಮೇಲೆ ವೇರ್ ಮಾಡಿದ ಮೇಲೆ ಮೂರುವರೆ ಅಥವಾ ಮೂರು ಮುಕ್ಕಾಲು ಕುತ್ತಿಗೆ ಅಗಲ ಬೇಕಿತ್ತು ಅಂತ ಹೇಳಿ.
ನೋಡಿ ಫ್ರೆಂಡ್ಸ್, ಈಗ ಅಟ್ಯಾಚ್ ಮಾಡಾಯಿತು. ಇದಾದಮೇಲೆ ಬೋಟ್ನೆಕ್ ಶೇಪನ್ನು ಕಟ್ ಮಾಡಿಕೊಂಡು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ತುಂಬ ಖುಷಿ ಅನಿಸ್ತಿತ್ತು ಬ್ಲೌಸು, ಯಾವುದೇ ಥರ ಶೋಲ್ಡರ್ ಡ್ರಾಪ್ ಆಗಲಿ ಏನೂ ಇಲ್ಲ. ನೋಡಿ, ಮೂರು ಇಂಚಿಗೆ ಬೋಟ್ನೆಕ್ ಶೇಪಲ್ಲಿ ಕಟ್ ಮಾಡ್ಕೊಬೇಕು. ನೋಡಿ, ಮೂರು ಇಂಚಿಗೆ ಈ ರೀತಿ ರೌಂಡ್ ಹಚ್ಕೊಂಡಾದಮೇಲೆ ಮೂರು ಇಂಚಿಗೆ ಬೋಟ್ನೆಕ್ ಶೇಪನ್ನು ಕಟ್ ಮಾಡಿಕೊಂಡು ಕ್ರಾಸ್ ಬಟ್ಟೆನ ಹಾಕಿ ಹೊಲಿಬೇಕು. ನೋಡಿ, ಲೈನಿಂಗ್ ಪೀಸೇ ತಗೊಳ್ಳಿ, ಏನೂ ಪ್ರಾಬ್ಲಮ್ ಆಗಲ್ಲ. ಲೈನಿಂಗ್ ಪೀಸೇ ತಗೊಂಡು ಸ್ಟಿಚ್ ಮಾಡ್ಕೊಳ್ಳಿ. ತುಂಬ ಜನ ತೆಳು ಇದ್ದವರಿಗೆ ಶೋಲ್ಡರ್ ಡ್ರಾಪ್ ಆಗುತ್ತಪ್ಪ ನಮಗೆ ಬ್ಲೌಸು ಹೆಂಗೆ ಹೇಗೆ ಹೊಲ್ಕೊಂಡ್ರು ಅನ್ನೋರು ನೀವು ಆರಾಮಾಗಿ ಈ ರೀತಿ ನೆಟ್ ಹಾಕಿ ಸ್ಟಿಚ್ ಮಾಡ್ಕೊಬೋದು. ಅಥವಾ ಬ್ಲೌಸಿಗೆ ನೀವು ನಾರ್ಮಲಾಗೂ ಸ್ಟಿಚ್ ಮಾಡ್ಕೊಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನಾನು ಇನ್ನೊಂದು ರೆಡ್ ಪೀಸ್ ಇದೆ ನನ್ನ ಹತ್ರ. ಅಕಸ್ಮಾತ್ ಈ ಬ್ಲೌಸು ಇನ್ನೊಂದು ಥರ ಪ್ಯಾಟರ್ನ್ ಹಾಕಬೇಕು ಅಂದರೆ ನಾನು ನಾರ್ಮಲ್ ಬ್ಲೌಸು ಇನ್ನೊಂದು ಹೊಲ್ಕೊಳ್ಳೋಣ ಅಂತೇಳ್ಬಿಟ್ಟು ರೆಡ್ ಕಲರ್ ಹಾಗೆ ಇಟ್ಟಿದ್ದೀನಿ ಈ ಸ್ಯಾರಿಗೆ. ಇದು ಗ್ರೀನ್ ಕಪ್ಪು ಹಸಿರು ಕಲರು ಸ್ಯಾರಿ ಆಗಿದೆ, ರೆಡ್ ಕಲರ್ ಬ್ಲೌಸ್ ಆಗಿದೆ. ನೋಡ್ತಾ ಇರ್ಬೋದು, ಈ ಥರ ಕಟ್ ಮಾಡಿಕೊಂಡು ಒಂದು ಕಾಲು ಇಂಚ್ ಬಿಟ್ಟು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಲೈನಿಂಗ್ ಬಟ್ಟೆಲೇ ಹೊಲ್ಕೊಳ್ಳಿ, ಏನೂ ಪರವಾಗಿಲ್ಲ. ನೀಟಾಗಿ ಈ ಥರ ಹೊಲ್ಕೊಂಡು ಆದಮೇಲೆ ನೀವು ಫ್ರಂಟ್ ಹೊಲ್ಕೊಬೇಕಾಗತ್ತೆ. ಫ್ರಂಟಿಗೆ ನಾವು ಡಿಸೈನ್ ಶೇಪ್ ಕೊಡೋಣ ಅಂತ ಹೇಳ್ಬಿಟ್ಟು ಗಿಟಾರ್ ಶೇಪು ಗಿಟಾರ್ ಶೇಪು ನಾನು ಕಟ್ಟಿಂಗು ಸ್ಟಿಚಿಂಗು ಎಲ್ಲ ತುಂಬ ವಿಡಿಯೋದಲ್ಲಿ ಹಾಕಿದ್ದೀನಿ. ಇದರಲ್ಲಿ ನಾನು ಸ್ವಲ್ಪ ಸ್ಪೀಡಾಗಿ ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಈ ರೀತಿ ಫ್ರಂಟಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ. ಯಾವುದೇ ಥರ ಡಿಸೈನನ್ನು ಕಟ್ ಮಾಡ್ಕೊಂಬಿಡಿ. ಫಸ್ಟು ನೀವು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಂಡು ಫುಲ್ಲು ಹೊಲ್ಕೊಂಬಿಡಿ ನೀಟಾಗಿ. ನಂತರ ಕ್ಯಾನ್ವಾಸಲ್ಲಿ ನೀವು ಗಿಟಾರ್ ಶೇಪ್ ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ಒಂದು ಲೈನಿಂಗ್ ಪೀಸಿಗೆ ಅದನ್ನು ಅಂಟಿಸ್ಕೊಂಡು ನೀವು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ನೀಟಾಗಿ ಈ ರೀತಿ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಂಬಿಡಿ. ಇದು ಬೆಲ್ಟ್ ಪಟ್ಟಿ, ಅಂದರೆ ಪ್ರಿನ್ಸ್ ಕಟ್ ಅಲ್ಲ, ಬೆಲ್ಟ್ ಪಟ್ಟಿ ಇಟ್ಟಿರೋದು. ತುಂಬ ಸ್ವಲ್ಪ ಆಂಟಿ ಏಜ್ ಅವರೆಲ್ಲ ನಮಗೆ ಪ್ರಿನ್ಸ್ ಕಟ್ ಬೇಡ, ಬೆಲ್ಟ್ ಪಟ್ಟಿನೇ ಇಡಿ ಅಂತ ಹೇಳ್ತಾರಲ್ಲ, ಅವರಿಗೆ ನೀವು ಈ ರೀತಿ ಹೊಲಿಬೋದು. ನಾನು ಫ್ರಂಟಲ್ಲಿ ಬೆಲ್ಟ್ ಪಟ್ಟಿ ಇಟ್ಟು ಗಿಟಾರ್ ಶೇಪ್ ನೆಕ್ಕನ್ನು ಹೇಳ್ಕೊಟ್ಟಿಲ್ಲ, ಹಾಗಾಗಿ ಇವತ್ತು ಇದರಲ್ಲಿ ಫ್ರಂಟ್ ಬೆಲ್ಟ್ ಪಟ್ಟಿ ಇಟ್ಬಿಟ್ಟು ನಿಮಗೆ ಗಿಟಾರ್ ಶೇಪು ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು ಕ್ಯಾನ್ವಾಸಲ್ಲಿ ಮಾರ್ಕ್ ಮಾಡೋದು ಹೇಳ್ಕೊಡ್ತೀನಿ. ನೋಡಿ, ನೀಟಾಗಿ ಎಲ್ಲೂ ಸಹ ಸುಕ್ಕು ಬರ್ದಿರೋ ಹಾಗೇ ಲೈನಿಂಗ್ ಅಟ್ಯಾಚ್ ಮಾಡ್ಕೊಬೇಕು. ತುಂಬ ಜನಕ್ಕೆ ಬ್ಲೌಸ್ ಸ್ಟಿಚ್ ಮಾಡೋ ರೀತಿ ಗೊತ್ತಿರುತ್ತೆ, ಕಟ್ ಮಾಡೋ ರೀತಿ ಎಲ್ಲ ಗೊತ್ತಿರುತ್ತೆ, ಆದರೆ ಸುಕ್ಕು ಬ ಬರೋ ಥರ ಲೈನಿಂಗನ್ನು ಅಟ್ಯಾಚ್ ಮಾಡ್ತಾರೆ. ಆ ರೀತಿ ಮಾಡಬೇಡಿ, ನೀಟಾಗಿ ಫಿನಿಶಿಂಗ್ ಅನ್ನೋದು ಬರೋದಿಲ್ಲ. ನೋಡಿ, ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೀವು ಆದಷ್ಟು ಬಿಗಿನರ್ಸ್ ಕಲಿತಿದ್ದೀರ ಅಂದರೆ ಕಾಟನ್ ಲೈನಿಂಗೇ ಯೂಸ್ ಮಾಡಿ, ಯಾಕಂದರೆ ಕಾಟನ್ ಲೈನಿಂಗ್ ಅನ್ನೋದು ನೀಟಾಗಿ ಬರುತ್ತೆ.
ನೋಡಿ, ನೀಟಾಗಿ ಹಚ್ಕೊಳ್ಳಿ. ಬೆಲ್ಟ್ ಪಟ್ಟಿನೂ ಸಹಿತ ರೆಡಿ ಮಾಡಿಕೊಂಡು ಬೆಲ್ಟ್ ಪಟ್ಟಿ ಟಕ್ಸು ಎಲ್ಲ ಹಿಡಿಬೋದು ನೀವು. ಸಿಂಗಲ್ ಒನ್ ಟಕ್ಸ್ ಬೇಕಾದರೂ ಹಿಡ್ಕೊಬೋದು, ಇಲ್ಲ ಅಂತಂದರೆ ಫೋರ್ ಟಕ್ಸ್ ಬೇಕಾದರೂ ಹಿಡ್ಕೊಬೋದು. ಈಗ ನಾವು ಕ್ಯಾನ್ವಾಸ್ ಅಟ್ಯಾಚ್ ಮಾಡಬೇಕಲ್ವ, ಹಾಗಾಗಿ ಒಂದು ರಫಾಗಿ ಒಂದು ಗೆರೆಯನ್ನು ಹಾಕೊಳ್ಳೋಣ. ನಂತರ ಕ್ಯಾನ್ವಾಸನ್ನು ಅದ್ರ ಮೇಲೆ ಒಂದು ಸ್ವಲ್ಪ ಟ್ರೇಸ್ ಮಾಡಿಕೊಂಡು ನಂತರ ಗಿಟಾರ್ ಶೇಪನ್ನು ಕ್ಯಾನ್ವಾಸ್ ಮೇಲೆ ನೀವು ಹಾಕೋಬೋದು. ನೋಡಿ, ಈಗ ಮಾರ್ಕ್ ಮಾಡಿದಿರಲ್ಲ, ಈ ರೀತಿ ಕ್ಯಾನ್ವಾಸ್ ಇಟ್ಕೊಂಡು ಸ್ವಲ್ಪ ಟ್ರೇಸ್ ಮಾಡ್ಕೊಳ್ಳಿ. ಈ ಥರ ಟ್ರೇಸ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಕುತ್ತಿಗೆ ಆಗಲ ನೀವು ಲೈನಿಂಗ್ ಮೇಲೆ ಏನು ಹಾಕಿರ್ತೀರೋ ಅದು ಕ್ಯಾನ್ವಾಸ್ ಮೇಲೆ ಬೀಳುತ್ತೆ. ಈಗ ನೀವು ಬಾಕ್ಸನ್ನು ನೀಟಾಗಿ ಈ ರೀತಿ ಹಾಕೋಬೋದು. ನೋಡಿ, ಗಿಟಾರ್ ಶೇಪು ಸಹಿತ ಅಂದರೆ ಫ್ರಂಟು ಡೀಪು ಇನ್ನೂ ಸ್ವಲ್ಪ ಇಟ್ಕೊಂಡಿದ್ರೆ ಕರೆಕ್ಟಾಗಿ ಕೂರ್ತಿತ್ತು ಅಂತ ಹೇಳಿದ್ಲು. ಆದರೆ ಫ್ರಂಟು ಡೀಪು ನನಗೆ ಜಾಸ್ತಿ ಇಷ್ಟ ಆಗಲ್ಲ. ನಾವು ಈ ಬ್ಲೌಸ್ಗೆ ಕಪ್ಸ್ ಎಲ್ಲ ಹಾಕಿ ಸ್ಟಿಚ್ ಮಾಡ್ಕೊಬೇಕು ಅನ್ನೋದು ತುಂಬ ಆಸೆ ಇತ್ತು. ಆದರೆ ನಾನು ತಿರುಪತಿಗೆ ಅರ್ಜೆಂಟಾಗಿ ಹೊರಟಿರೋದ್ರಿಂದ ಟೈಮ್ ಇಲ್ಲದೆ ಇರೋ ಕಾರಣ ಕಪ್ಸ್ ಎಲ್ಲ ಹಾಕೋದಕ್ಕೆ ಹೋಗಿಲ್ಲ. ಕಪ್ಸ್ ಎಲ್ಲ ಹಾಕ್ಬಿಟ್ಟು ಫ್ರಂಟಲ್ಲಿ ಸ್ವಲ್ಪ ಡೀಪ್ ಜಾಸ್ತಿ ಇಟ್ಬಿಟ್ಟು ಗಿಟಾರ್ ಶೇಪ್ ಇಟ್ಕೊಬೇಕು ಅಂತೆಲ್ಲ ಆಸೆ ಇತ್ತು. ಆದರೆ ಅನಿವಾರ್ಯ ಕಾರಣ ಆಗಲೇ ಇಲ್ಲ. ಮತ್ತು ಈ ರೀತಿ ಸ್ಟಿಚ್ ಮಾಡಿಕೊಂಡು ಅದ್ರ ಜೊತೆಗೆ ವೀಡಿಯೋನೂ ಮಾಡಿಕೊಂಡು ನಿಮಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ತುಂಬ ಬ್ಲೌಸು ಕಸ್ಟಮರ್ದೇ ಸ್ಟಿಚ್ ಮಾಡಿರ್ತೀವಿ, ನಾವು ವೇರ್ ಮಾಡೋ ಬ್ಲೌಸು ನಿಮಗೆ ಕಟ್ಟಿಂಗು ಸ್ಟಿಚಿಂಗ್ ಮಾಡಿ ಹೇಳ್ಕೊಟ್ಟಿರಲ್ಲ. ಹಾಗಾಗಿ ಈ ಬ್ಲೌಸು ನಾನು ಕಸ್ಟಮರ್ ಬ್ಲೌಸ್ ಆಗಿರಲಿಲ್ಲ, ನನ್ನ ಬ್ಲೌಸ್ ಆಗಿತ್ತಲ್ವ, ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಅರ್ಜೆಂಟಿಗೆ ವೀಡಿಯೋನೂ ಸಹಿತ ಇಟ್ಟಿದ್ದೆ ನಾನು ಆಗೋದಕ್ಕೆ. ಹಾಗೆ ನೋಡಿ, ಇದು ಗಿಟಾರ್ ಶೇಪ್ ಯಾವ ರೀತಿ ಹಾಕಬೇಕು ಅಂತ ನಾನು ಒಂದು ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ಕೊಟ್ಟಿದ್ದೀನಿ. ಒಂದು ರೌಂಡ್ ಹೊರಗೆ, ಒಂದು ರೌಂಡು ಒಳಗೆ ಹಾಕಬೇಕು. ನೋಡಿ, ಈ ರೀತಿ ಶೇಪ್ ಕೊಟ್ಬಿಟ್ಟು ಒಂದು ರೌಂಡ್ ಹೊರಗೆ ಒಳಗೆ ಈ ರೀತಿ ತಗೊಂಡು ಈಗ ಗಿಟಾರ್ ಶೇಪನ್ನು ಕೊಟ್ಕೊಳ್ಳಿ. ತುಂಬ ಟ್ರೆಂಡಿಂಗಲ್ಲೇ ಇದೆ ಗಿಟಾರ್ ಶೇಪು. ನೋಡಿ, ಕಟ್ ಒಂಥರ ವರ್ಕ್ ಈ ಕರು ಬರುತ್ತಲ್ಲ ಅದು ಹೊರಗೆ ಬರಲಿ, ಇನ್ನೆರಡು ಒಳಗೆ ಈ ರೀತಿ ಬರಲಿ, ನೆಕ್ ಒಳಗೆ ಬರಲಿ. ಇದಕ್ಕೆ ನೀವು ಎಷ್ಟೇ ಬ್ರಾಡ್ ತೊಗೊಂಡ್ರೂ ಸಹಿತ ಚೆನ್ನಾಗೇ ಬರುತ್ತೆ. ನನಗೆ ಇನ್ನೂ ಸ್ವಲ್ಪ ಬ್ರಾಡ್ ಬೇಕಿತ್ತು ಅನ್ನಿಸ್ತು ಬ್ಲೌಸ್ ಹಾಕಿದ್ರ ಮೇಲೆ. ನೀವು ಮೂರುವರೆ ಮೂರು ಮುಕ್ಕಾಲು ತೊಗೊಳೋದ್ರಿಂದ ಜಾಸ್ತಿ ಆಗುತ್ತೇನೋ ಅನ್ಬೋದು. ಇಲ್ಲ, ಫ್ರಂಟಲ್ಲಿ ಒಂದು ಇಂಚು ನೀವು ಕಟ್ ಮಾಡ್ಕೊಂಬಿಡಿ, ಆಗ ಕರೆಕ್ಟಾಗಿ ಕೂರುತ್ತೆ. ನೋಡಿ, ಈ ರೀತಿ ಮಾರ್ಕ್ ಮಾಡಾದ್ಮೇಲೆ ಒಂದು ಲೈನಿಂಗ್ ಬಟ್ಟೆನ ತಗೊಂಡು ಅದ್ರ ಮೇಲೆ ಅಂಟಿಸ್ಕೊಬಿಡಿ. ನೋಡಿ, ಈಗ ಒಂದು ವೇಸ್ಟ್ ಲೈನಿಂಗ್ ಬಟ್ಟೆನ ತಗೊಂಡು ಐರನ್ ಏನು ಮಾಡೋದು ಬೇಡ, ಹಾಗೇ ಇಟ್ಬಿಟ್ಟು ನೀವು ಸ್ಟಿಚ್ ಮಾಡ್ಕೊಬೋದು. ಐರನ್ ಏನು ನೆಸೆಸಿಟಿ ಇಲ್ಲ. ನೋಡಿ, ಈ ರೀತಿ ನೀಟಾಗಿ ಹೊಲ್ಕೊಂಡು ಈಗ ಫ್ರಂಟಲ್ಲಿ ಇದು ಡ್ರೆಸ್ಸಿಗೂ ಸಹಿತ ತುಂಬಾ ಟ್ರೆಂಡ್ ಇರೋಂಥ ನೆಕ್ಕು. ಸ್ಯಾರಿ ಬ್ಲೌಸ್ಗಿಂತನೂ ಇದು ಡ್ರೆಸ್ಸಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಥರ ಎಡ್ಜಲ್ಲಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಬಿಡಿ. ಒಂದು ಸ್ವಲ್ಪ ಚಿಕ್ಕದಾಗಿ ಒಂದು ಕಾಲು ಇಂಚು ಮಡಚಿ ಹೊಲ್ಕೊಂಬಿಡಿ, ಯಾಕಂದರೆ ದಾರ ಕೀಳುತ್ತಲ್ವ, ಹಾಗಾಗಿ.
ನೋಡಿ, ಈ ರೀತಿ ನೀಟಾಗಿ ಹೊಲ್ಕೊಂಡು ನೆಕ್ಸ್ಟು ಲೈನಿಂಗ್ ಅಟ್ಯಾಚ್ ಮಾಡಿರ್ತೀರಲ್ವ, ಅದಕ್ಕೆ ಇಟ್ಬಿಟ್ಟು ಸ್ಟ್ರೈಟಾಗಿ ಹೊಲ್ಕೊಂಡು ಉಲ್ಟಾ ಫೋಲ್ಡ್ ಮಾಡಿದ್ರೆ ಫ್ರಂಟ್ ನೆಕ್ ಡಿಸೈನ್ ಸಹ ರೆಡಿ ಆಗುತ್ತೆ. ಇದು ಈ ಥರ ಫ್ರಂಟ್ ನೆಕ್ಕು ನಾನು ತುಂಬ ವಿಡಿಯೋಸಲ್ಲಿ ವೆರೈಟಿ ವೆರೈಟಿಯಾಗಿ ಹೇಳ್ಕೊಟ್ಟಿದ್ದೀನಿ. ಒಂದು ವಿಡಿಯೋಗಿಂತ ಒಂದು ವಿಡಿಯೋ ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ನೀವು ನೋಡಿಕೊಂಡು ಕಲ್ಕೊಬೋದು. ಪ್ರತಿದಿನ ವಿಡಿಯೋ ನೋಡಬೇಕು, ವಿಡಿಯೋನ ಲೈಕ್ ಮಾಡಬೇಕು. ಯಾಕಂದರೆ ವಿಡಿಯೋ ಲೈಕ್ ಮಾಡೋದಕ್ಕೆ ಯಾಕೆ ಹೇಳ್ತೀವಿ ಅಂದರೆ, ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ವಿಡಿಯೋ ಬರುತ್ತೆ. ಯಾಕಂದರೆ ನೀವು ವಿಡಿಯೋ ಲೈಕ್ ಮಾಡಿ ನೋಡಿದ್ದೀರಾ ಅಂದರೆ ವಿಡಿಯೋ ಇಷ್ಟ ಆಗಿದೆ ಅಂಥೇಳಿ. ಹಾಗಾಗಿ ಯೂಟ್ಯೂಬು ಏನು ಅನ್ಕೊಳ್ಳುತ್ತೆ, ಓ ಇವರಿಗೆ ಅವು ಈ ಚಾನಲರ ವಿಡಿಯೋ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ವಿಡಿಯೋನ ಕಳಿಸ್ಕೊಡತ್ತೆ. ನೋಡಿ ಫ್ರೆಂಡ್ಸ್, ಈಗ ಮೇನ್ ಫ್ಯಾಬ್ರಿಕ್ ಮೇಲೇ ಇಟ್ಕೊಂಡು ಲೈನಿಂಗ್ ಅಟ್ಯಾಚ್ ಮಾಡಿರ್ತೀವಲ್ಲ, ಈ ಥರ ಒಂದು ಸ್ಟ್ರೈಟಾಗಿ ಹೊಲಿಗೆ ಹಾಕೊಳ್ಳಿ. ನೆಕ್ಸ್ಟು ಸೇಮ್ ನೀವು ಏನು ಹೊಲ್ದಿರ್ತೀರೋ ಅದ್ರ ಮೇಲೇ ಸ್ಟಿಚ್ ಮಾಡ್ಕೊತ ಬರ್ಬೋದು. ತುಂಬ ಈಸಿ. ನೀವು ಯಾರೋ ಹೊಲ್ದಿರೋದು ನೋಡಿ ಎಷ್ಟು ಕಷ್ಟ ಇರುತ್ತಪ್ಪ ಅಂತ ಅನ್ಕೊತೀರಾ, ಆದರೆ ಇದು ಕೆಲಸ ಮಾಡ್ದಾಗೆ ಗೊತ್ತಾಗುತ್ತೆ ಎಷ್ಟು ಈಸಿ ಅಂತ. ಒಂದು ಸಲ ತಪ್ಪಾಗ್ಬೋದು, ಎರಡು ಸಲ ತಪ್ಪಾಗ್ಬೋದು, ಪದೇ ಪದೇ ತಪ್ಪಾಗಲ್ಲ. ಹಾಗಾಗಿ ಹೊಸ ಹೊಸ ಡಿಸೈನನ್ನು ಸ್ಟಿಚ್ ಮಾಡಿ ನೀವು ಟೈಲರಿಂಗಲ್ಲಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಬೇಕು, ಮುಂದೆ ಬರಬೇಕು ಅಂದರೆ ಹೊಸ ಹೊಸ ಡಿಸೈನನ್ನು ಸ್ಟಿಚ್ ಮಾಡ್ಕೊಬೇಕು. ಹಾಗೆಯೇ ನಿಮಗೆ ತುಂಬ ಭಯ ಇತ್ತು ಅಂದರೆ ಒಂದು ನಾರ್ಮಲ್ ಬ್ಲೌಸಲ್ಲಿ ಸ್ಟಿಚ್ ಮಾಡಿ ನಂತರ ನೀವು ಬೇಕಿದ್ದರೆ ಕಸ್ಟಮರ್ ಬ್ಲೌಸ್ ಮೇಲೆ ಟ್ರೈ ಮಾಡ್ಬೋದು. ನೋಡಿ, ಈಗ ಸ್ವಲ್ಪ ಕಟ್ ಮಾಡಿಕೊಂಡು ಮತ್ತೆ ಕಟ್ಸ್ ಹಾಕ್ಬಿಟ್ಟು ಫೋಲ್ಡ್ ಮಾಡಿಬಿಟ್ರೆ ಫ್ರಂಟ್ ನೆಕ್ ಡಿಸೈನ್ ರೆಡಿ ಆಯಿತು. ಹಾಗೆ ಫ್ರೆಂಡ್ಸ್, ಎರಡು ಮೂರು ದಿವಸ ವಿಡಿಯೋ ಹಾಕೋಕ್ಕೆ ಟೈಮ್ ಇರಲಿಲ್ಲ, ನಾವು ತಿರುಪತಿ ಹೋದ ಕಾರಣ. ಹಾಗಾಗಿ ನಿಮಗೆ ತಿರುಪತಿಯ ವಿಡಿಯೋ, ನಾನು ತಿರುಪತಿ, ನಾವು ನಮ್ಮ ಫ್ಯಾಮಿಲಿ ತಿರುಪತಿ ಹೋಗಿರೋ ವಿಡಿಯೋ ಬೇಕಿದ್ದರೆ ರೇವತಿ ಕನ್ನಡ ವ್ಲಾಗಲ್ಲಿ ಇದೆ. ಪ್ಲೀಸ್ ಆ ವಿಡಿಯೋ ನೋಡಿಬಿಟ್ಟು ನನ್ನ ಎರಡೂ ಚಾನಲಿಗೂ ಸಪೋರ್ಟ್ ಮಾಡಬೇಕಾಗಿ ನಿಮಗೆಲ್ಲರೂ ಕೇಳ್ಕೊತೀನಿ. ಯಾರೆಲ್ಲ ರೇವತಿ ಕನ್ನಡ ವ್ಲಾಗ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಆ ಚಾನಲಿಗೆ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ರೇವತಿ ಕನ್ನಡ ವ್ಲಾಗ್ ಚಾನಲಲ್ಲೇ ನಾನು ಲಿಂಕನ್ನು ಸಹಿತ ಕೊಟ್ಟಿರ್ತೀನಿ. ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಿದ್ರೆ ನೀವು ರೇವತಿ ಕನ್ನಡ ವ್ಲಾಗ್ಗೆ ಕರ್ಕೊಂಡು ಹೋಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳ್ತೀನಿ. ಆ ಚಾನಲಲ್ಲೂ ನಿಮಗೆ ಉಪಯೋಗ ಆಗುವಂತಹ ಒಳ್ಳೊಳ್ಳೆ ನಾನು ವೀಡಿಯೋಸ್ಗಳನ್ನು ಹಾಕಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಫ್ರಂಟಲ್ಲಿ ಒಂದು ಪ್ರಿನ್ಸ್ ಕಟ್ ಟಕ್ಸ್ ಇಟ್ಕೊಬೇಕು. ಕಟಿಂಗ್ ಮಾಡಿರೋದಿಲ್ಲ, ನಾವು ಬರೀ ಒಂದು ಟಕ್ಸನ್ನು ಹಿಡ್ದಿರ್ತೀವಿ. ನಿಮಗೆ ಕೆಲವರು ಪ್ರಿನ್ಸ್ ಕಟ್ ಬೇಡ, ನಮಗೆ ಬೆಲ್ಟ್ ಪಟ್ಟಿ ಇಟ್ಟು ಸ್ಟಿಚ್ ಮಾಡಿ ಅಂತಾರಲ್ಲ, ಅಂಥವ್ರಿಗೆ ನೀವು ಈ ರೀತಿ ಸ್ಟಿಚ್ ಮಾಡ್ಬೋದು. ಸಿಂಗಲ್ ಈ ರೀತಿ ಒಂದು ಅರ್ಧ ಅರ್ಧ ಇಂಚಿಗೆ ಹೊಲ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಪ್ರಿನ್ಸ್ ಕಟ್ ಎಷ್ಟು ನೀಟಾಗಿ ಬರುತ್ತೆ.
ಹಾಗೆ ಎರಡೇ ಸ್ಟಿಚ್ ಬೇಕಾದರೂ ಹಾಕ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ ನೋಡಿ. ಈಗ ಫ್ರೆಂಡ್ಸ್, ಈ ಬ್ಲೌಸಲ್ಲಿ ಸ್ಲೀವ್ಗೆ ನಾವು ಬಾರ್ಡರ್ ಹಚ್ಬಿಟ್ಟು ಒಂದು ಬಾರ್ಡರ್ ಉಳಿದಿತ್ತು, ಅದನ್ನು ನಾವು ಸೆರಗು ಹಾಕದೇ ಇರೋ ಕಡೆಗೆ ಹಚ್ಚೋಣ ಅಂತ ಹೇಳ್ಬಿಟ್ಟು ಹಚ್ತಾ ಇದ್ದೀವಿ. ಈಗಂತೂ ಸ್ವಲ್ಪ ಬಾರ್ಡರ್ ಸಿಕ್ಕರೆ ಸಾಕು, ಅದರಲ್ಲೇ ಫ್ರಂಟಿಗೆ ಹಚ್ಬಿಟ್ಟು ಡಿಸೈನ್ ಮಾಡಿಬಿಡ್ತಾರೆ. ಹಚ್ಚೋಣವಾ ಅಂತ ಯೋಚನೆ ಮಾಡಿ ಎರಡೂ ಸೈಡ್ ಹಚ್ಚೋಣವಾ ಅಥವಾ ಒಂದೇ ಸೈಡ್ ಹಚ್ಚೋಣವಾ ಅಂತೇಳಿ ಥಿಂಕ್ ಮಾಡಿಬಿಟ್ಟು ಒಂದೇ ಸೈಡ್ ಸೆರಗು ಹಾಕ್ದೇ ಇರೋ ಕಡೆ ಹಚ್ಚಿದ್ರೆ ಕರೆಕ್ಟ್ ಆಗುತ್ತೆ ಅಂದ್ಬಿಟ್ಟು ಕಟ್ ಮಾಡಿಕೊಂಡು, ಅಂದರೆ ತುಂಬ ದೊಡ್ಡ ಪೀಸ್ ಬೇಡ, ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಒಂದು ಎರಡು ಇಂಚ್ ಅಷ್ಟು ಅಗಲ ಇರುವಂಥ ಪೀಸನ್ನು ಫ್ರಂಟಿಗೆ ಹಚ್ಚುತ್ತಿದ್ದಾಳೆ. ನೋಡ್ತಾ ಇರ್ಬೋದು. ಮೊದಲೆಲ್ಲ ಈ ಬಾರ್ಡರು ಬ್ಯಾಕಿಗೆ ಕೊಡದೇ ಇದ್ದರೆ ಉಳಿದ್ರೆ ಎಲ್ಲ ವೇಸ್ಟ್ ಮಾಡಿಬಿಡ್ತಿದ್ವಿ. ಈಗ ಇದೇ ಒಂದು ಟ್ರೆಂಡ್ ಆಗಿದೆ, ವೇಸ್ಟ್ ಮಾಡ್ದೇ ಹಚ್ಚೋ ಅಂಥದ್ದು. ನೀವೆಲ್ಲ ಈ ಥರ ಬಾರ್ಡರ್ ಬಂದರೆ ಏನು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ರೆಡ್ ಬ್ಲೌಸಿಗೆ ರೆಡ್ ಬಾರ್ಡ್ರೇ ಬಂದುಬಿಟ್ಟಿತ್ತು. ಸ್ಲೀವ್ಗೆ ಎರಡು ಸೈಡು ಸ್ಲೀವ್ಗೆ ಕೊಟ್ಬಿಟ್ಟು ಉಳಿದಿರೋಂಥ ಬಾರ್ಡರು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಾಗತ್ತೆ. ಈಗ ಫ್ರಂಟಲ್ಲಿ ಈ ರೀತಿ ಬಾರ್ಡರ್ ಕೊಡುವಂಥದ್ದು ತುಂಬ ಟ್ರೆಂಡ್ ಆಗಿದೆ ಮಾತ್ರ. ಚೂರು ಬಾರ್ಡರನ್ನು ವೇಸ್ಟ್ ಮಾಡ್ದೇ ನಾವು ತುಂಬ ಚೆನ್ನಾಗಿ ಕಾಣಿಸೋ ರೀತಿ ಈ ಥರ ಬಾರ್ಡ್ರನ್ನು ಕೊಡ್ಬೋದು. ನೋಡಿ ಫ್ರೆಂಡ್ಸ್, ನೀಟಾಗಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಬ್ಲೌಸ್ ಸ್ಟಿಚ್ ಆದಮೇಲಂತೂ ಈ ರೀತಿ ಹಚ್ಚಿರೋದು. ಹಾಗೆ ಸ್ವಲ್ಪ ಟಕ್ಸ್ ಹಿಡ್ದಿದ್ವಲ್ಲ, ಅಲ್ಲಿ ಬಿಚ್ಚಿಬಿಟ್ಟು ಈ ರೀತಿ ಕೊಟ್ಟಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಬಾರ್ಡರ್ ಅದ್ರ ಒಳಗಡೆಯಿಂದ ಬಂದಾಗ ಮೇಲಿಂದ ನಾವು ಮಡ್ಚಿದ್ರೆ ಅಷ್ಟು ಫಿನಿಶಿಂಗ್ ಬರೋದಿಲ್ಲ. ಪ್ರಿನ್ಸ್ ಕಟ್ ಹಿಡಿಯೋದಕ್ಕಿಂತ ಮುಂಚೆನೇ ಈ ಬಾರ್ಡರ್ ಕೊಟ್ಕೊಬೇಕಿತ್ತು, ಫಸ್ಟಿಗೆ ಕೊಟ್ಬಿಟ್ಟಿದ್ದಾಳೆ. ಈಗ ಸ್ವಲ್ಪ ಬಿಚ್ಕೊಂಡು ಅಲ್ಲಿಂದ ಅಲ್ಲಿಗೆ ಟಕ್ಸನ್ನು ಹಿಡಿದ್ರೆ ಕರೆಕ್ಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು. ಈಗ ಬೆಲ್ಟ್ ಪಟ್ಟಿ ಎಲ್ಲ ಕೊಟ್ಬಿಟ್ಟು ಬ್ಯಾಕು ಫ್ರಂಟು ಎಲ್ಲ ಅಟ್ಯಾಚ್ ಮಾಡಿಬಿಟ್ಟು ಬ್ಲೌಸನ್ನ ಫಿಟ್ಟಿಂಗ್ ಮಾಡಿದ್ರೆ, ಸ್ಲೀವೆಲ್ಲ ಹಚ್ಚಿದ್ರೆ ಕರೆಕ್ಟ್ ಆಗುತ್ತೆ. ನಾನು ಸ್ಲೀವು ಮತ್ತು ಬ್ಯಾಕು ಫ್ರಂಟು ಅಟ್ಯಾಚ್ ಮಾಡ್ತಿರೋದು ಯಾವುದನ್ನು ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್, ಯಾಕಂದರೆ ತುಂಬ ವೀಡಿಯೋಸ್ಗಳು ಹಾಕ್ಬಿಟ್ಟಿದ್ದೀನಿ. ಈಗ ನಿಮಗೆ ಮೈನ್ ಮೈನ್ ಏನು ಬೇಕೋ ಆ ವೀಡಿಯೋಸ್ ಮಾತ್ರನೇ ಹಾಕ್ತಾಯಿದ್ದೀನಿ. ಇದರಲ್ಲಿ ಏನು ಮುಖ್ಯವಾಗಿ ನೀವು ಕಲಿಬೋದು ಅಂತಂದರೆ, ಬ್ಯಾಕಲ್ಲಿ ಆ ರೀತಿ ರೆಡಿ ಎಂಬ್ರಾಯ್ಡ್ರಿ ಕೊಟ್ಟಾಗ ಏನು ಮಾಡ್ಬೋದು ಅನ್ನೋ ಒಂದು ಐಡಿಯಾ ಇರಲಿ ಅಂತೇಳ್ಬಿಟ್ಟು ನಾನು ಆ ರೀತಿ ಹೇಳ್ಕೊಟ್ಟಿದ್ದೀನಿ. ಹಾಗೆ ಫ್ರಂಟಲ್ಲಿ ಹಾಗೆ ಇನ್ನೂ ಒಂದು ಟಿಪ್ಸು ಅಂತಂದರೆ ಬೆಲ್ಟು ಬ ಪಟ್ಟಿ ಇಟ್ಬಿಟ್ಟು ಹೊಲಿಯುವಂಥದ್ದು. ಒಬ್ಬೊಬ್ಬರು ಪ್ರಿನ್ಸ್ ಕಟ್ ಬೇಡ, ಬೆಲ್ಟ್ ಪಟ್ಟಿ ಇರಲಿ ಡಿಸೈನ್ ಇರಲಿ ಅಂತಾರಲ್ಲ, ಅವರಿಗೆ ಈ ಬ್ಲೌಸು ತುಂಬಾ ಈಸಿ ಆಗುತ್ತೆ. ಈಗ ನಮಗೆ ನೆಕ್ಸ್ಟ್ ಇರೋದು ಬೆಲ್ಟ್ ಪಟ್ಟಿ ಹಚ್ಬಿಟ್ಟು ಸ್ಲೀವ್ ಹಚ್ಬಿಟ್ಟು ಮತ್ತು ಫಿಟ್ಟಿಂಗ್ ಮಾಡುವಂಥದ್ದೇ ಇರೋದು. ಹಾಗೆಯೇ ಈಗ ನೀವು ನೋಡ್ತಾ ಇರ್ಬೋದು, ಬೆಲ್ಟ್ ಪಟ್ಟಿ ಅಟ್ಯಾಚ್ ಆಯಿತು, ಸ್ಲೀವ್ ಅಟ್ಯಾಚ್ ಆಗ್ತಾ ಇದೆ. ಹಾಗೆಯೇ ಈಗ ಫಿಟ್ಟಿಂಗು ತುಂಬ ಚೆನ್ನಾಗಿ ಬಂದಿತ್ತು ಬ್ಲೌಸು. ಒಂದು ತುಂಬಾ ಬೇಗನೆ ಸ್ಟಿಚ್ ಮಾಡಿರೋಂಥದ್ದು. ನಾನು ತಿರುಪತಿಗೆ ಹೊರಟಿದ್ದೆ ಅಲ್ವಾ, ಬೇಗ ಬೇಗನೆ ಕಟ್ ಮಾಡಿ ಸ್ಟಿಚ್ ಮಾಡಿರೋದು. ಫಸ್ಟಿಗೆ ನಮಗೆ ಸ್ಯಾರಿ ತಗೊಳ್ಳೋ ಪ್ಲಾನೇ ಇರಲಿಲ್ಲ. ಆಮೇಲೆ ಯಾಕೋ ತಗೊಳ್ಳೋಣ ಅಂತೇಳಿ ತುಂಬ ಮನಸ್ಸಾಯಿತು. ಈ ಸ್ಯಾರಿನ ಎತ್ತಿಟ್ಬಿಟ್ಟು ಯಾಸ್ಮಿನು ಮತ್ತು ಉಷಾ ಒಂದು ತಿಂಗಳಾಗಿತ್ತು. ಹಾಗಾಗಿ ಅವರಿಗೆ ಬೇಜಾರು ಮಾಡೋದು ಬೇಡ ಅಂದ್ಬಿಟ್ಟು ನಾನು ತೊಗೊಂಡು ಬಂದೆ. ಮತ್ತು ತುಂಬಾ ಲೈಟ್ ವೇಟ್ ಇತ್ತು, ತುಂಬ ಹೊತ್ತು ಉಟ್ಕೊಂಡಿದ್ರು ಅಷ್ಟೊಂದು ಒಂಥರ ಕೆಲವು ಸೀರೆಗಳು ಬಿಚ್ಚಾಕ್ಬಿಡೋಣಪ್ಪ ಅನ್ನೋ ಥರ ಆಗ್ತಿತ್ತು. ಆದರೆ ಈ ಸೀರೆ ತುಂಬ ಲೈಟ್ ವೇಟ್ ಇದ್ದಿದ್ದರಿಂದ ಉಟ್ಕೊಂಡಿದ್ದೀವಿ ಅಂತ ಅನ್ಸ್ಕೊಳ್ಳೋ ಫೀಲೇ ಬರ್ತಿರ್ಲಿಲ್ಲ. ನೀವು ಫಸ್ಟಲ್ಲೇ ನೋಡಿದ್ದೀರ ಬ್ಲೌಸ್ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಇದು ನೆಟ್ಟೆಡ್ ಸ್ಲೀವ್ಗೆ ಕೊಡ್ತಿರೋದಲ್ವಾ, ಹಾಗೆಯೇ ಸ್ಲೀವ್ ಕಡೆ ಬಿಟ್ಟು ಈ ಕಡೆನೇ ಅಂದರೆ ಬ್ಲೌಸಿನ ಬಾಡಿ ಪಾರ್ಟ್ ಕಡೆನೇ ಒಂದು ಸ್ಟಿಚ್ ಹಾಕೋಬೇಕು, ಕೂಳೆ ಮೇಲೆ ಸ್ಟಿಚ್. ಆಗ ನೆಟ್ಟೆಡ್ ಬ್ಲೌಸ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಎರಡೂ ಸ್ಲೀವನ್ನು ಅಟ್ಯಾಚ್ ಆದಮೇಲೆ ಫಿಟ್ಟಿಂಗ್ ಮಾಡ್ಕೊಬೇಕು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡೋದ್ರಿಂದ ಪ್ರತಿದಿನ ನಾನು ಹಾಕುವಂಥ ವಿಡಿಯೋ ಫಸ್ಟು ನಿಮಗೆ ಬರುತ್ತೆ. ನನ್ನ ವಿಡಿಯೋ ಅಂದರೆ ಯಾವುದೇ ವಿಡಿಯೋ ಆಗಿರ್ಬೋದು, ನೋಡಿದಾಗ ಯಾರು ಫಸ್ಟ್ ನೋಡ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ, ತುಂಬ ಖುಷಿಯಾಗತ್ತೆ. ನೋಡಿ, ಎರಡೂ ಸ್ಲೀವನ್ನು ಅಟ್ಯಾಚ್ ಮಾಡಿಕೊಂಡು ನೆಟ್ಟೆಡು ನೆಟ್ಟೆಡ್ ಇದನ್ನು ಡಬಲ್ ಕೊಟ್ವಿ, ಯಾಕಂದರೆ ಸಿಂಗಲ್ಲು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಡಬಲ್ ನೆಟ್ಟೆಡ್ ಕೊಡೋಣ ಅಂತೇಳ್ಬಿಟ್ಟು ಸ್ಲೀವ್ಗೆ ಡಬಲ್ ನೆಟ್ಟೆಡು, ಬ್ಯಾಕಿಗೆ ಡಬಲ್ ನೆಟ್ಟೆಡ್ ಕೊಟ್ವಿ. ನೋಡಿ, ಈ ರೀತಿ ಸ್ಲೀವ್ ಅಟ್ಯಾಚ್ ಮಾಡಾದಮೇಲೆ ಲೈನಿಂಗ್ ಮೈನ್ ಫ್ಯಾಬ್ರಿಕ್ ಕಡೆ ಇರೋ ಕಡೆ ತಿರುಗಿಸ್ಬಿಟ್ಟು ಹೊಲಿದು ಒಂದು ಕೂಳೆ ಮೇಲೆ ಹೊಲಿಗೆ ಹಾಕಬೇಕು. ಆಗ ನೆಟ್ಟೆಡ್ ಬ್ಲೌಸ್ ಅನ್ನೋದು ತುಂಬ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಈ ಬ್ಲೌಸ್ಗೆ ಓವರ್ಲಾಕ್ ಎಲ್ಲ ಮಾಡೋಕ್ಕೆ ಬರೋದಿಲ್ಲ, ನೆಟ್ಟೆಡ್ ಆಗಿರೋದ್ರಿಂದ ವೈಟ್ ದಾರ ಕಾಣಿಸುತ್ತೆ. ಅದರಿಂದ ಈ ರೀತಿ ಒಂದು ಹೊಲಿಗೆ ಹಾಕಿದ್ರೆ ಕರೆಕ್ಟಾಗಿ ಕೂರುತ್ತೆ. ನೋಡಿ, ಈ ರೀತಿ ಮೇನ್ ಬಟ್ಟೆ ಮೇಲೂ ಸಹಿತ ಮೇಲೆ ಈ ರೀತಿ ಒಂದು ಸ್ಟಿಚ್ ಬೇಕು. ಸಿಂಗಲ್ ನೀವು ಸ್ಲೀವ್ ಎಲ್ಲ ಅಟ್ಯಾಚ್ ಮಾಡ್ತೀರಲ್ಲ, ಆ ರೀತಿ ಸ್ಟಿಚ್ ಮಾಡಬೇಡಿ, ಇದು ಚೆನ್ನಾಗಾಗಲ್ಲ ನೆಟ್ಟೆಡಿಗೆ ಮಾತ್ರ. ಈಗ ಎರಡೂ ಸ್ಲೀವನ್ನು ಅಟ್ಯಾಚ್ ಮಾಡಾಯಿತು. ಈಗ ಉಳಿದಿರೋಂಥದ್ದು ಏನು ಅಂದರೆ ಫಿಟ್ಟಿಂಗು. ಫಿಟ್ಟಿಂಗು ಮಾಡೋದಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಕೆಲವರಿಗೆ ಫಿಟ್ಟಿಂಗಲ್ಲೇ ತುಂಬ ತಪ್ಪಾಗ್ತಾ ಇರುತ್ತೆ, ಫಿಟ್ಟಿಂಗ್ ಸರಿ ಬರ್ತಾ ಇರಲ್ಲ. ನೋಡಿ, ಈ ರೀತಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ ಸಿಂಪಲಾಗಿ. ನಂತರ ಫಿಟ್ಟಿಂಗ್ ಮಾರ್ಕನ್ನು ಹಾಕ್ಕೊಂಡು ಫಿಟ್ಟಿಂಗ್ ಸ್ಟಿಚ್ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಈ ಬ್ಲೌಸು ಚೆನ್ನಾಗಿದೆಯಾ, ಸ್ಯಾರಿ ಚೆನ್ನಾಗಿದೆಯಾ ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ. ಇನ್ನೊಂದು ಚಾನಲ್ ರೇವತಿ ಕನ್ನಡ ಲಾಗಲ್ಲಿ ನಮ್ಮ ಈ ಸೀರೆ ಉಟ್ಕೊಂಡು ತಿರುಪತಿಯ ಲಾಗ್ ಮಾಡಿದ್ದೀನಿ, ಆ ವಿಡಿಯೋನೂ ಸಹಿತ ನೋಡಿ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ನಾವು ಅಳತೆ ಬ್ಲೌಸ್ ತೊಗೊಂಡು ಕರೆಕ್ಟಾಗಿ ಅಳತೆ ಮಾಡಿ ಫಿಟ್ಟಿಂಗಿಗೆ ಹಾಕಬೇಕು. ನೀವು ಕಟ್ಟಿಂಗ್ ಸರಿ ಮಾಡಿದ್ದೀರಾ ಅಂತಂದರೆ ಫಿಟ್ಟಿಂಗು ಸಹಿತ ಕರೆಕ್ಟಾಗಿ ಬರುತ್ತೆ. ಕಟ್ಟಿಂಗಲ್ಲಿ ಏನಾದರೂ ವ್ಯತ್ಯಾಸ ಮಾಡಿದ್ದೀರಾ ಅಂದರೆ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಬರೋದಿಲ್ಲ.
ನೋಡ್ತಾ ಇದ್ದೀರಲ್ವಾ, ಫಿನಿಶಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಬ್ಲೌಸು. ಅರ್ಧ ಮುಕ್ಕಾಲು ಗಂಟೆಲೇ ಹೊಲ್ದಿರುವಂಥ ಬ್ಲೌಸು. ಯಾಕಂದರೆ ಸ್ವಲ್ಪ ಡಿಸೈನ್ ಇತ್ತಲ್ಲ, ಅರ್ಧ ಮುಕ್ಕಾಲು ಗಂಟೆ ತಗೊಳ್ತು, ಇಲ್ಲಾಂದರೆ ಅಷ್ಟು ತಗೊಳ್ತಿರ್ಲಿಲ್ಲ. ಒನ್ ಅವರ್ ಒಳಗಡೆನೆ ಹೊಲ್ದಾಗುವಂತಹ ಬ್ಲೌಸ್ ಇದು. ನೋಡಿ, ಎರಡೂ ಸೈಡು ಉಕ್ಸ್ ಪಟ್ಟಿ ಉಕ್ಸ್ ಪಟ್ಟಿ ಕಡೆಗೆ, ರಿಂಗ್ ಪಟ್ಟಿ ರಿಂಗ್ ಪಟ್ಟಿ ಕಡೆಗೇ ಅಳತೆ ಮಾಡಬೇಕು. ಅದನ್ನು ಮಾತ್ರ ಮಿಸ್ ಮಾಡಬೇಡಿ. ಯಾಕಂದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ರಿಂಗ್ ಪಟ್ಟಿ ಕಡೆ ರಿಂಗ್ ಪಟ್ಟಿ ಬ್ಲೌಸ್ ಇಟ್ಕೊಂಡು ಅಳತೆ ಮಾಡಲ್ಲ, ಉಕ್ಸ್ ಪಟ್ಟಿ ಕಡೆ ಉಕ್ಸ್ ಪಟ್ಟಿ ಬ್ಲೌಸ್ ಇಟ್ಕೊಂಡು ಅಳತೆ ಮಾಡಲ್ಲ. ಅಳತೆನ ವ್ಯತ್ಯಾಸ ಮಾಡಿ ಕಸ್ಟಮರ್ಗೆ ಮತ್ತೆ ವಾಪಸ್ ಕೊಡೋ ಥರ ಮಾಡ್ಕೊತಾರೆ. ಹಾಗಾಗಿ ನೀವು ರಿಂಗ್ ಬಂದಿರೋ ಕಡೆ ರಿಂಗೇ ಇಟ್ಟು ಅಳತೆ ಮಾಡಿ, ಹುಕ್ಸ್ ಬಂದಿರೋ ಕಡೆ ಹುಕ್ಸೇ ಇಟ್ಟು ಅಳತೆ ಮಾಡಿ. ನೋಡಿ ಫ್ರೆಂಡ್ಸ್, ಫೈನಲಿ ಈ ರೀತಿ ಬ್ಲೌಸ್ ಆಯಿತು. ಬ್ಲೌಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್. ಹೊಸಬ್ರು ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಬಾಯ್.